ನಮಸ್ಕಾರ. ಮನೆಯಲ್ಲಿ ನಾವು ದೇವರ ದೀಪವನ್ನು ಹಚ್ಚುತ್ತೇವೆ. ಆದರೆ ಶಾಸ್ತ್ರಬದ್ಧವಾಗಿ ನಾವು ಯಾವ ರೀತಿಯಲ್ಲಿ ದೀಪವನ್ನು ಇಟ್ಟುಕೊಳ್ಳಬೇಕು, ಇದು ಬಹಳ ಮುಖ್ಯವಾದಂತಹ ಅಂಶವಾಗಿದೆ. ಇಲ್ಲಿ ದೀಪವನ್ನು ಹಚ್ಚುವಾಗ ಎಷ್ಟು ಬತ್ತಿಯನ್ನು ಹಾಕಬೇಕು, ಹಾಗೆ ಯಾವುದೇ ಕಾರಣಕ್ಕೂ ದೀಪಕ್ಕೆ ಒಂದು ಬತ್ತಿಯನ್ನು ಹಾಕಬಾರದು. ಏಕೆಂದರೆ ಒಂದು ಬತ್ತಿಯನ್ನು ಹಾಕಿ ದೀಪವನ್ನು ಹಚ್ಚಿದರೆ ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆಗಳು ಕಾಣುತ್ತವೆ. ಮತ್ತು ಎರಡು ಬತ್ತಿಯನ್ನು ಹಾಕಿದರೆ ಸ್ವಲ್ಪ ಮಟ್ಟಿಗೆ ಮನೆಯಲ್ಲಿ ನೆಮ್ಮದಿಯನ್ನು ಕಾಣಬಹುದು. ಮೂರು ಬತ್ತಿಯನ್ನು ಹಾಕಿದರೆ ವಂಶ ನಶಾಯವಾಗುತ್ತದೆ, ಎಂದರೆ ವಂಶವೇ ನಾಶವಾಗಿ ಹೋಗುತ್ತೆ. ನಾಲ್ಕು ಬತ್ತಿ, ಐದು ಬತ್ತಿಯನ್ನು ಹಾಕಿದರೆ ಶುಭವೆಂದು ಹೇಳಲಾಗುತ್ತದೆ. ಆದ್ದರಿಂದ ಒಂದು ಬತ್ತಿಯನ್ನು ಬೆಳಗಿಸುವಾಗ ನೀವು ನಾಲ್ಕು ಅಥವಾ ಐದು ಬತ್ತಿಯನ್ನು ಹಾಕಿ. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ದೀಪವನ್ನು ಅಡ್ಡವಾಗಿ ಹಚ್ಚಬೇಕೇ ಅಥವಾ ನೇರವಾಗಿ ಹಚ್ಚಬೇಕೇ? ದೀಪವನ್ನು ಯಾವ ರೀತಿ ಹಚ್ಚಬೇಕು ಅಂದರೆ, ದೀಪವನ್ನು ಇಟ್ಟುಕೊಂಡು ಬತ್ತಿಯನ್ನು ತೆಗೆದುಕೊಂಡು ಆ ಬತ್ತಿಯನ್ನು ಅಡ್ಡವಾಗಿ ಹಾಕಿ ನಂತರ Deepa ಹಚ್ಚುವುದರಿಂದ ಆ ಬತ್ತಿಯಲ್ಲಿ ಉರಿಯುವ ಜ್ಯೋತಿ ಮೇಲ್ಭಾಗಕ್ಕೆ ಹೋದಾಗ ಅದು ಮನೆಯನ್ನು ಬೆಳಗುತ್ತದೆ, ಮನಸ್ಸಿಗೆ ಸಮಾಧಾನವನ್ನು ಕೊಡುತ್ತದೆ. ಹಾಗೆ ಮನೆಯಲ್ಲಿ ಯಾವ ರೀತಿಯ ದೀಪವನ್ನು ಇಡಬೇಕು ಎಂದರೆ, ಹಿತ್ತಾಳೆಯ Deepa, ಕಂಚಿನ Deepa, ಬೆಳ್ಳಿಯ Deepa ಅಥವಾ ಮಣ್ಣಿನ ದೀಪವನ್ನು ಇಡಬಹುದು. ಮತ್ತು ದೇವರಿಗೆ ಅತಿ ಪ್ರಿಯವಾದದ್ದು ಮಣ್ಣಿನ ಹಣತೆ. ಆದ್ದರಿಂದ ಮಣ್ಣಿನ Deepa ಅತಿ ಶ್ರೇಷ್ಠವಾದದ್ದು. ಒಳ್ಳೆಯ ಫಲವನ್ನು ಕೊಡುವಂತಹ ಸಾಮರ್ಥ್ಯ ಈ ಮಣ್ಣಿನ ದೀಪಕ್ಕೆ ಇದೆ. ಮತ್ತು ಯಾವುದೇ ಕಾರಣಕ್ಕೂ ಸ್ಟೀಲ್ ದೀಪವನ್ನು ಹಚ್ಚಬಾರದು. ಈ ರೀತಿ ದೀಪವನ್ನು ಹಚ್ಚುವ ವಿಧಾನವನ್ನು ತಿಳಿದುಕೊಂಡು ಮಾಡಿದ್ದಲ್ಲಿ ಆ ದೀಪವೇ ನಿಮಗೆ ಸರ್ವರಕ್ಷೆ ಆಗುವಂತಹ ಸಾಧ್ಯತೆ ಇದೆ. ಆಗ ಯಾವ ಯಂತ್ರ ಮಂತ್ರ ತಂತ್ರ ಯಾವುದು ಬೇಕಾಗುವುದಿಲ್ಲ. ಆದ್ದರಿಂದ ನಿಮ್ಮ ಮನೆಯಲ್ಲಿ ದೀಪವನ್ನು ಸರಿಯಾಗಿ ಇಟ್ಟುಕೊಂಡರೆ ಸಾಕು, ನಿಮಗೆ ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ಹಾಗೆ ನಿಮ್ಮ ಅಭಿವೃದ್ಧಿಯನ್ನು ಹೊಂದುತ್ತೀರಾ. ಮತ್ತು ಮನೆಯಲ್ಲಿ ಯಾವ ರೀತಿಯ ದೀಪವನ್ನು ಇಡಬೇಕು ಎಂದರೆ, ದೇವರ ಮುಖದ ಭಾಗವು ದೀಪದ ಬೆಳಕಿನಲ್ಲಿ ಕಾಣಬೇಕು. ಆದ್ದರಿಂದ ದೀಪದ ಬೆಳಕಿನಲ್ಲಿ ದೇವರ ಮುಖ ಕಾಣುವಂತೆ ಯಾವುದಾದರೂ ದೀಪವನ್ನು ನೀವು ಮನೆಯಲ್ಲಿ ಹಚ್ಚಬಹುದು. ಆದ್ದರಿಂದ ಮನೆಯಲ್ಲಿ ಅಭಿವೃದ್ಧಿ ಬೇಕೆಂದರೆ ಮನೆಯಲ್ಲಿ Deepa ಚೆನ್ನಾಗಿರಬೇಕು, Devara mane ಶುದ್ಧವಾಗಿರಬೇಕು. ಈ ರೀತಿ ಮಾಡಿದ್ದಲ್ಲಿ ನಿಮ್ಮ ಮನೆಯ ಕಷ್ಟಗಳು ಕಳೆದು ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಇಂತಹ ಹೆಚ್ಚಿನ ಮಾಹಿತಿಗಾಗಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ನಮ್ಮ Daivamahiti channel ಮುಖಾಂತರ ಭೇಟಿಯಾಗೋಣ.